ಇಲ್ಲಿ ಬಂದಾಗ ಮನೆ ಕಟ್ಟುವಾಗಿದ್ದಲ್ಲೂ ಬಳಸಿದ್ವಿ, ಇಪ್ಪತ್ತು ವರ್ಷಕ್ಕೂ ಜಾಸ್ತಿ ಬಳಸಿದ್ವಿ.
ಇಪ್ಪತ್ತು ಅವಾಗ ಹಾ
ನೈಸರ್ಗಿಕವಾಗಿ ಏನು ಶೋಧಕಗಳು ಏನಿದೆ ಅಂತ ಶೋಧಕಗಳನ್ನ ಬಳಕೆ ಮಾಡ್ಕೊಂಡು ಮಾಡೋಂಥದ್ದು ಅಂತ ಹೇಳಿ.
ಹಾ
ನಮಗೆ ನೀರು ಸ್ವಚ್ಛವಾಗಿದೆ ಅಂದಾಗ ಬಾಲ್ವಾಲ್ ಆಫ್ ಮಾಡಿದ್ರೆ ಇಲ್ಲಿಂದ ನೀರು ಬೀಳ್ತದೆ, ಹಾಗಲ್ಲ ಟೇಸ್ಟ್ ನೀರಿಂದು ಸ್ವಲ್ಪ ಕಡಿಮೆ ಆಗುತ್ತೆ.
ಹಾ ಹಾ
ಬೈಫ್ ಅಂತ ಒಂದು ಸಂಸ್ಥೆ ತಿಪ್ಟೂರ್ಲಿ ಇತ್ತು, ಉಚಿತವಾಗಿ ಮಳೆ ಕೊಯ್ಲು ಮಾಡಿಕೊಟ್ರು.
ಹಾ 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 ಹಾ
ಗಳಿಗೆ ನಾವು ಚರಣ ಹೋದ್ರೆ ದಿನಗಟ್ಲೆ ಇದ್ರು ಹಸಿವೆ ಆಗಲ್ಲ ಅಲ್ಲಿ, ಯಾಕೆಂದ್ರೆ ಆ ವಾತಾವರಣ ಹಂಗಿರುತ್ತೆ.
ಹಾ ಹಸಿವೆ ಆಗಲ್ಲ. ಹಾ ಹಾ ಆ ವಾತಾವರಣ.
ಹಳ್ಳ ಅಂತ ಇದೆ, ಆ ಮಜ್ಜಿಗೆ ಹಳ್ಳದ್ ನೀರು ಕುಡಿದ್ರೆ ಹೊಟ್ಟೆ ತುಂಬಿದಂಗ ಆಗೋ. ವರ್ಷ ಪೂರ್ತಿಯಾಗಿ ನೀರು ತರಬೇಕು, ಫಿಲ್ಟರ್ ನೀರು ತರಬೇಕು ಅಂತಲೇ ಆಗ್ಲಿ, ಕುಡಿಯಕ್ ನೀರಿಲ್ಲ ಅಂತಲೇ ಆಗ್ಲಿ, ಅದ ಕಡೆ ನೀರಿನ ಬಗ್ಗೆ ಆಲೋಚನೆನೇ ಇಲ್ಲ ಪೂರ್ತಿ.
ಹಾ. ಮಿತ್ರ ನಮಸ್ಕಾರ, ಸಹಜ ಬದುಕು ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಆ ಇವತ್ತು ನಾವು ಅರಸೀಕೆರೆ ತಾಲೂಕು ದೊಡ್ಡಮೇಟಿಗುರ್ಕೆಲಿದ್ದೀವಿ. ಇಲ್ಲಿಗೆ ಏನಕ್ಕೆ ಬಂದಿದ್ದೀವಪ್ಪ ಅಂತಂದ್ರೆ, ಇಲ್ಲಿ ನಮ್ಮ Shivanna sir rain water harvesting ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಸುಮಾರು ವರ್ಷದಿಂದ ಅವರು ಒಂದ್ ಸಿಸ್ಟಮ್ ಮಾಡ್ಕೊಂಡಿದ್ದಾರೆ. ಅದ್ರ ಬಗ್ಗೆ ನಿಮಗೆ ತಿಳಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ಅವರು ಕುಡಿಯೋದಕ್ಕೆ ಎಲ್ಲದಕ್ಕೂ ಅದೇ ನೀರನ್ನ ಬಳಸ್ತಾ ಇದ್ದಾರೆ. ಈಗ ನಮಗೆ ನಿಮಗೆ ಗೊತ್ತಿರೋ ಹಂಗೆ ಈ ನಮ್ಮ ಭೂಮಿ ಮೇಲಿರೋಂತ ನೀರಲ್ಲಿ ನೈಂಟಿ ಸೆವೆನ್ ಪರ್ಸೆಂಟ್ ನಾವು ಏನು ಬಳಸೋದಕ್ಕೆ ಯೋಗ್ಯವಲ್ಲದ ನೀರು, ಬರೇ ಮೂರು ಪರ್ಸೆಂಟ್ ಮಾತ್ರ ನಾವು ಬಳಸೋದಕ್ಕೆ ಯೋಗ್ಯ ಆಗಿರೋಂತಹ ನೀರು. ಅದರಲ್ಲಿ ನಾವು ಎಷ್ಟು ನೀರು ಪೋಲ್ ಮಾಡ್ತಾ ಇದೀವಿ ಅಂತ ನೋಡಿದ್ರೆ ತುಂಬಾ ನೀರು ಪೋಲ್ ಮಾಡ್ತಾ ಇದೀವಿ. ಈಗ ಅವರು Rainwater harvesting ತುಂಬಾ ವರ್ಷದಿಂದ ಮಾಡ್ಬಿಟ್ಟು ಬಳಸ್ತಾ ಇದ್ದಾರೆ. ಆ ಅವರನ್ನೇ ಮಾತಾಡ್ಸೋಣ. ಸರ್, ನಿಮ್ ಪರಿಚಯ?
Shivashanakaramurthi ಅಂತ, ನಮ್ದು ಮೂಲತಃ ಚಿಕ್ಕಮೇಟಿ ಕುರ್ಕೆ. ಇಲ್ಲಿಗೆ ಬಂದು ಹದ್ಮೂರು ವರ್ಷ ಆಯ್ತು. ನಾವು ಹಾರ್ವೆಸ್ಟಿಂಗ್ ಮಾಡಿ ಅಲ್ಲೇ ಒಂದ್ ಎಂಟು ವರ್ಷ ಬಳಸಿದ್ವು ಊರಲ್ಲಿ.
ಹಾ, ಊರಲ್ಲಿ
ಹಾ, ಇಲ್ಲಿ ಬಂದಾಗ ಮನೆ ಕಟ್ಟುವಾಗಿದ್ದಲ್ಲೂ ಬಳಸಿದ್ವಿ, ಇಪ್ಪತ್ತು ವರ್ಷಕ್ಕೂ ಜಾಸ್ತಿ ಬಳಸಿದ್ವಿ.
ಇಪ್ಪತ್ತು ವರ್ಷಕ್ಕೂ ಜಾಸ್ತಿ. ಈಗ ನೀವು ಫಿಲ್ಟರ್ನೆಲ್ಲ ಈಗ ನೀವು ಹೊಸ ಸಿಸ್ಟಮ್ ಇದೆ ಆ ತರ ಏನು ಮಾಡಿಲ್ಲ ನೀವು?
ಇಲ್ಲ, ನೈಸರ್ಗಿಕವಾಗಿ ಏನು ಶೋಧಕಗಳು ಏನಿದೆ ಅಂತ ಶೋಧಕಗಳನ್ನ ಬಳಕೆ ಮಾಡ್ಕೊಂಡು ಮಾಡೋಂಥದ್ದು ಅಂತ ಹೇಳಿ.
ನೀವು ಅವಾಗ ಹಾ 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 ಹಾ
ಮುಂಚೆಯಲ್ಲಿ ಮೂರು ಮಡಿಕೆ ವಿಧಾನ ಅಂತ ಹೇಳಿ, ಆ ಮಡಿಕೆಗಳಲ್ಲಿ ತೂತುಗಳು ಮಾಡ್ಬಿಟ್ಟು ಅಡಿಲಿ ಆ ಒಂದು ಮಡಿಕೆಗೆ ಮರಳನ್ನು ತುಂಬಿರೋದು, ಒಂದು ಮಡಿಕೆಗೆ ಇದ್ಲು ತುಂಬಿರೋದು, ಆ ತಳಗಡೆ ಮಡಿಕೆಗೆ ಅದು ಶೋಧಿಸಿ ಬಂದಾಗ ಅದನ್ನ ತೆಕ್ಕೊಂಡ್ ಕುಡಿಯೋದು.
ಹಾ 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 ಹಾ
ಮೂರು ಮಡಿಕೆ ವಿಧಾನ ಅಂತ ಹೇಳ್ಬಿಟ್ಟು ಹಿಂದೆ ವಾಟರ್ ಪ್ಯೂರಿಫೈ ಮಾಡೋ ಅಂತ ವಿಧಾನ ಮುಂಚೆ ಇತ್ತು.
ಹಾ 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 ಹಾ
ಆ ಅದನ್ನೇ ಆಲೋಚನೆ ಮಾಡ್ಕೊಂಡು ಈ ಒಂದು ನೈಸರ್ಗಿಕವಾದ ಫಿಲ್ಟರ್ ಅನ್ನ ತಯಾರು ಮಾಡ್ಕೊಳ್ಳೋದು ಅಂತ ಹೇಳಿ ನಮಗೆ ಮಾರ್ಗದರ್ಶಕರು ತೋರಿಸ್ಕೊಟ್ಟಿದ್ರು.
ಹಾ ಹಾ
ಹಂಗೆ ನಾವು ಅದನ್ನ ಆ ದಪ್ಪ ಕಲ್ಲುಗಳು, ಅದ್ರ ಮೇಲೆ ಚಿಕ್ಕ ಚಿಕ್ಕ ಕಲ್ಲುಗಳು, ಇದ್ಲು, ಮರಳು, ಆ ತರದನ್ನ ಬಳಸಿ ಫಿಲ್ಟರ್ ಮಾಡ್ಕೊಂಡಿದ್ವಿ.
ಹಾ. ಈಗ ನಿಮ್ದು ಎಷ್ಟು ಲೀಟರ್ ಟ್ಯಾಂಕ್ ಇದೆ ಸರ್?
ನಮ್ದು ಈಗ ಏಳ್ ಸಾವಿರ ಲೀಟರ್ ನಾವು ಈಗ ಸದ್ಯಕ್ಕೆ ಬಳಕೆ ಮಾಡ್ತೀವಿ. ಇವಾಗ
ಈಗ ಏನನ್ನ ಬಳಸ್ತಿದ್ದೀರಾ ನೀರ್ನ ನೀವು? ಮಳೆ ನೀರು
ಅಡಿಗೆ ಮಾಡ್ಲಿಕ್ಕೆ, ಕುಡೀಲಿಕ್ಕೆ, ಕುಡೀಲಿಕ್ಕೆ.
ಅಡಿಗೆ ಮಾಡ್ಲಿಕ್ಕೆ, ಕುಡಿಲಿಕ್ಕೆ. ಮನೆ ಬಳಕೆಗೆಲ್ಲ ಏನು ಬಳಕೆ ಬಳಕೆ ಮಾಡ್ತಿಲ್ಲ?
ಮನೆ ಬಳಕೆಗೆಲ್ಲ.
ಮನೆ ಬಳಕೆಗಾದ್ರೆ ಜಾಸ್ತಿ ಸ್ಟೋರ್ ಮಾಡ್ಬೇಕಾಗುತ್ತೆ.
ಜಾಸ್ತಿ ಸ್ಟೋರ್ ಮಾಡ್ಬೇಕಾಗ್ತದೆ.
ಈಗ ನಿಮಗೆ ಈಗ ಮಳೆ ಒಂದ್ ಸ್ವಲ್ಪ ವೇರಿಯೇಷನ್ ಆಯ್ತು ಅಂತಂದ್ರು ಏನ್ ಕುಡಿಯೋದಕ್ಕೆ ಮಧ್ಯದಲ್ಲಿ ಏನು ತೊಂದರೆ ಆಗಲ್ಲ, ನಿಮಗೆ ಸಾಕಷ್ಟು ಆಗುತ್ತೆ.
ಏನ್ ತೊಂದರೆ ಆಗಲ್ಲ, ಸಾಕಷ್ಟು ಆಗುತ್ತೆ.
ಈಗ ನಿಮಗೆ ಈಗ ನೆಕ್ಸ್ಟ್ ಏಪ್ರಿಲ್ ಅಲ್ಲಿ ಮಳೆ ಬರೋವರೆಗೂ ಅದರಲ್ಲಿ ಎಷ್ಟು ನೀರು ನೀವು ಸ್ಟೋರ್ ಮಾಡ್ಕೊಂಡ್ರು ಹದ್ಮೂರು ಎಷ್ಟು ಎಷ್ಟು ಸಾವಿರ ಲೀಟರ್?
ಹ್ಮ್ ಏಳ್ ಸಾವಿರ ಲೀಟರ್.
ಏಳು ಸಾವಿರ ಲೀಟರ್. ಏಳು ಸಾವಿರ ಲೀಟರ್ ಸಾಕಾಗುತ್ತಾ?
ಹಾ, ಇನ್ನ ಉಳ್ದಿರುತ್ತೆ, ಇನ್ನು ಒಂದ್ ಸಾವಿರ ಎರಡ್ ಸಾವಿರ ಉಳ್ದಿರುತ್ತೆ.
ನಿಮಗೆ ಯಾವಾಗ್ಲೂ ಈಗ ಮಳೆ ಒಂದ್ ಸ್ವಲ್ಪ ಲೇಟ್ ಆಯ್ತು ಅಂತಂದ್ರೆ ಯಾವಾಗ್ಲೂ ನೀರು ಶಾರ್ಟೇಜ್ ಅಂತ ಅನ್ಸಿಲ್ಲ,
ಶಾರ್ಟೇಜ್ ಅಂತ ಏನ್ ಅನ್ಸಲ್ಲ.
ದಿನ ಬಳಕೆಗೆ ಮಾಮೂಲಿ ಆಗ್ತಾ ಇದೆ.
ಹಾ, ಆಗತ್ತೆ. ಹ್ಮ್ ಕುಡಿಯಕ್ಕೆ ಅದೇ ಬಳಸ್ತೀವಿ.
ಕುಡಿಯೋದಕ್ಕೆಲ್ಲ ಅದನ್ನೇ ಬಳಸ್ತೀರಾ ನೀವು? ಅದನ್ನೇ ಬಳಸ್ಬೇಕು ಅಂತ ಏನಕ್ಕೆ ಅನ್ಕೊಂಡಿರಿ ಸರ್? ಅದರಿಂದ ಪ್ರಯೋಜನಗಳು ನಿಮಗೆ ಆರೋಗ್ಯದಲ್ಲಿ ಏನಾದ್ರು ಪ್ರಯೋಜನಗಳಾಗಿದೆಯಾ?
ಏನ್ ಏನ್ ತೊಂದ್ರೆನೇ ಇಲ್ಲಲ್ಲ. ಏನ್ ಇದುವರೆಗೂ ಇಪ್ಪತ್ತು ವರ್ಷಗಳು ಬಳಸಿರುವ ನಮ್ಗೆ ಅಂತ ವಿಶೇಷವಾಗಿ ಮನ್ಕಣ ಅಂತ ಕಾಯಿಲೆಗಳು ಏನು ಬಂದೇ ಇಲ್ಲ, ಏನು ಜ್ವರನೂ ಕೂಡ ಬಂದಿಲ್ಲ.
ಈಗ ನಿಮಗೆ ಈಗ ಸಾಧಾರಣ ಮಳೆ ಅಂತಂದ್ರೆ ಎಷ್ಟು ಸ್ಟೋರ್ ಆಗುತ್ತೆ ಸರ್ ನೀರು?
ಸಾಧಾರಣ ಮಳೆ ಅಂದ್ರೆ ನಾವು ಮಳೆ ಬಂದಿದ್ ಎಲ್ಲದನ್ನೂ ಇಟ್ಕೊಳಕ್ ಆಗಲ್ಲ. ಹೆಂಚು ಅಕ್ಕಿಗಳೆಲ್ಲ ಗಲೀಜಾಗಿರುತ್ತೆ, ಧೂಳು ಕೂತಿರುತ್ತೆ. ಹಾಗಾಗಿ ಹಂಚು ಸ್ವಚ್ಛ ಆದಾಗ ಮಾತ್ರ ಬಳಸ್ಕೊಂತೀವಿ. ಈಗ ಪ್ರಾರಂಭದಲ್ಲಿ ಒಂದಷ್ಟು ಮಳೆಗಳು, ಪ್ರಾರಂಭದ ಮಳೆಗಳು ಒಂದು ಎರಡು ದಿನ, ಮೂರ್ ದಿನ, ಎಂಟು ದಿನ ಮಳೆ ಬಂದ್ರು ನಾವು ಅದನ್ನ ತಗೊಳಲ್ಲ.
ಈಗ ನೀವು
ಯಾಕಂದ್ರೆ ಹಂಚು ವರ್ಷವೆಲ್ಲ ಗಲೀಜ್ ಕೂತಿರುತ್ತೆ, ಸ್ವಚ್ಛ ಆಗ್ಬೇಕು ಅಂತ ಹೇಳಿ. ತುಂಬಾ ಫೋರ್ಸ್ ಮಳೆ ಬಿದ್ದು ಹಂಚಿನ ಕೊಳೆ ಎಲ್ಲ ಹೋಗಿದೆ ಅಂದಾಗ, ಇವತ್ತು ಮಳೆ ಬಿದ್ದು ನಾಳೆನೂ ಮಳೆ ಬಿದ್ರೆ ಇವತ್ತಿನ ಮಳೆ ಬಿಟ್ಟು ನಾಳೆ ಮಳೆ ಇದ್ರಲ್ಲಿ ನೀರನ್ನ ಸ್ಟೋರ್ ಮಾಡ್ಕೊಳಕ್ಕೆ ಪ್ರಯತ್ನ.
ಹಾ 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 ಫಸ್ಟ್ ಟೈಮ್ ಮಳೆಯಲ್ಲಿ ಅದು ಅಂಚಿನ ಮೇಲೆ ಡಸ್ಟ್ ಅದೆಲ್ಲ ಹೋಗೋ ತರ ಒಂದು ಸಹ
ಫಸ್ಟ್ನೇ ಮಳೆದು ಅಂದ್ರೆ ಫಸ್ಟ್ ಇಂದು ಒಂದಷ್ಟು ದಿವ್ಸದ ಹಿಡಿಯೋದೇ ಇಲ್ಲ. ಆಮೇಲಿಂದ ಹಿಡಿಯುವಾಗ್ಲೂ ಕೂಡ ನಾವು ಫಸ್ಟ್ ಡೇ ಮಳೆ ಬಿಟ್ಟು ಎರಡನೇ ದಿನ ಮಳೆ ಬಂದ್ರೆ ಎರಡನೇ ದಿನದ ಮಳೆಗೆ ಇಟ್ಕೊಳೋದು.
ಎರಡನೇ ದಿನ ಮಳೆ. ಈಗ ಹಿರಿಯರು ಹೇಳಾರಲ್ವಾ, ಈಗ ನಾವು ಮಳೆ ನೀರಲ್ಲಿ ಕೆಲವು ಮಳೆಗಳು ಸ್ವಲ್ಪ ವಿಶುದ್ಧ ಮಳೆಗಳು, ಇನ್ ಕೆಲವು ಅದು ಇರುತ್ತೆ ಜನಗಳ ಮನ್ಸಲ್ಲಿ ಇರುತ್ತೆ ಅದು.
ಹ ಮನ್ಸಲ್ಲಿ ಇರುತ್ತೆ. ಹ ಹ
ಆ ಈ ವಿಶುದ್ಧ ಮಳೆಗಳು ಅಂತ ಅನ್ನೋರು, ಇನ್ ಕೆಲವು ಏನೋ ಒಂದೊಂದ್ ಮಳೆಗೆ ಒಂದೊಂದ್ ತರ ಕೆಲವು ಕೆಟ್ಟ ಬ್ಯಾಕ್ಟೀರಿಯಾಗಳು ಜೀವಾಣುಗಳು ಸಾಯ್ತವೆ ಅನ್ನೋ ಇರೋರು.
ಹಾ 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 ಹಾ
ನಿಮಗೆ ನೀವು ಸ್ಟೋರ್ ಮಾಡ್ಕೊಂಡು ಬಳಸೋ ನೀರಲ್ಲಿ ನಿಮ್ಗೆ ಆತರ ಡಿಫ್ರೆನ್ಸ್ ಏನಾದ್ರು ಕಾಣಿಸಿದ್ಯಾ ಮಳೆ ನೀರಲ್ಲಿ?
ಏನಿಲ್ಲ, ನಾವು ಮಳೆ ನೀರಲ್ಲಿ ಏನಿಲ್ಲ, ಯಾವಾಗ್ಲೂ ಒಂದ್
ಎಲ್ಲ ಯಾವಾಗ್ಲೂ ಒಂದೇ ಟೇಸ್ಟ್ ಇರುತ್ತೆ ನಿಮಗೆ. ಆ ತರ ಯಾವ್ದೋ ಒಂದ್ ಮಳೆ ಬಂತು ಅಂದ್ರೆ ಕುಡ್ದಾಗ ಏನೋ ಸ್ವಲ್ಪ ತೊಂದರೆ ಆಗೋದು ಆತರ ಯಾವ್ದು ಆಗಿಲ್ಲ.
ಏನಿಲ್ಲ, ಯಾವ್ದಾಗಿಲ್ಲ. ಇಲ್ಲಿ ಒಟ್ ಮಳೆ ಅದ್ ನೀರು ಆವಿಯಾಗಿ ಹೋಗಿ ಮೋಡ ಕಟ್ಟಿ ಮಳೆ ಬರೋ ಅಂತದ್ದು ಯಾವಾಗ್ಲೂ ಒಂದೇ ತರ ಆಗ್ತಿರುತ್ತೆ ಅದು ಕ್ರಿಯೆ.
ಕ್ರಿಯೆ ಒಂದೇ ತರ ಆಗ್ತಿರುತ್ತೆ,
ಹಂಗಾಗಿ ಇವಾಗಿನ್ ಮಾತ್ರ ಮಳೆ ನೀರು ಒಳ್ಳೇದು, ಅವಾಗಿಂದ ಕೆಟ್ಟದು, ಆ ತರದ್ದೇನಿಲ್ಲ, ಏನಿರಲ್ಲ.
ಆ ತರ ಏನು ಇಲ್ಲ.
ಸೂರ್ಯನಿಂದ ಪೈಪಲ್ಲಿ ಇಳಿಸ್ಕೊಂಡಿದ್ವಿ ನೀರು, ಪೈಪ್ಗಳು ಇಳಿಸ್ಕೊಂಡು ಇಲ್ಲಿ ಬಾಲ್ವಾಲ್ ಇಟ್ಕೊಂಡಿದ್ವಿ.
ಹಾ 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 ಹಾ
ಈ ಬಾಲ್ವಾಲ್ ಅನ್ನ ಈಗ ಆನ್ ಮಾಡಿಬಿಟ್ಟಿದೀವಿ.
ಹಾ
ಇದೀಗ ನಾವು ಇದು ವೇಸ್ಟ್ ನೀರು, ಗಲೀಜ್ ಬಂದಿರೋ ನೀರು ಆಚೆಗೆ ಹೋಗ್ತಾ ಇರುತ್ತೆ.
ಹಾ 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 ಹಾ
ನಮಗೆ ನೀರು ಸ್ವಚ್ಛವಾಗಿದೆ ಅಂದಾಗ ಬಾಲ್ವಾಲ್ ಆಫ್ ಮಾಡಿದ್ರೆ ಇಲ್ಲಿಂದ ನೀರು ಬೀಳ್ತದೆ.
ಓಕೆ ಓಕೆ ಈಗ ಇಲ್ಲಿಂದ ನೀರ್ ಬಿದ್ದಿದ್ದು ಈಗ ನೀವು ಸಂಪ್ ಸಂಪ್ ಇಲ್ಲಿ ಕೆಳಗಡೆನೆ ಇದೆಯಲ್ಲ ಸರ್ ಇದು?
ಸಂಪಿದ್ರೆ ಕೆಳಗಡೆನೆ ಇದೆ. ನಾವು ಇಲ್ಲಿ ಶೋಧಕವನ್ನು ಇಲ್ಲೇ ಇಟ್ಕೊಂಡಿದ್ವಿ ನೀರ್ ಶೋಧಿಸಕ್ಕೆ.
ಹಾ
ನೀರ್ ಬೀಳುವಾಗ ಮಳೆ ಬರುವಾಗನೇ ನೀರು ಬಿದ್ದಿದ್ದೇನೆ ಶೋಧಿಸೆ ಒಳಗಡೆ ಹೋಗ್ಬಿಡುತ್ತೆ.
ಹಾ ಹಾ ಹಾ
ಆ ಇಲ್ಲಿ ಮರಳು, ಇದ್ದಿಲು, ಆ ದಪ್ಪ ಕಲ್ಲು, ಸಣ್ಣ ಕಲ್ಲು ಈ ತರದ್ದೆಲ್ಲ ಹಾಕಿ ಒಂದ್ ಎರಡು ಅಡಿಯಷ್ಟು ಫಿಲ್ ಮಾಡ್ಕೊಂಡಿದ್ವಿ ನಾವು.
ಇದು ಎಷ್ಟಿದೆ ಸರ್ ಇದು ಹೈಟ್ ಎಷ್ಟಿದೆ ಇದು ಕೆಳಗಡೆಯಿಂದ?
ಕೆಳಗಡೆಯಿಂದ ಒಂದು ಮೂರ್ ಅಡಿ ಇದೆ ಇದೆ
ಮೂರು ಅಡಿ ಇದೆ. ಅದ್ರಲ್ಲಿ ಎಷ್ಟೆಷ್ಟು ಹಾಕಿದಿರಿ ಸರ್ ಕೆಳಗಡೆ? ಫಸ್ಟ್ ಫಸ್ಟ್ ಸ್ಟೆಪ್ಪಿಗೆ ಏನ್ ಹಾಕಿದ್ದೀರಾ?
ಫಸ್ಟ್ ಸ್ಟೆಪ್ಪಿಗೆಲ್ಲ ಇಷ್ಟು ಇದಕ್ಕಿಂತ ದಪ್ಪ ದಪ್ಪ ಕಲ್ಲುಗಳು ಹಾಕಿದ್ವಿ.
ಅಂದ್ರೆ ಕಲ್ಲು ಅಂತಂದ್ರೆ ಯಾವ್ದೇನು ಹೊಲದಲ್ಲಿ ಸಿಗೋದೇ ಕಲ್ಲು, ಬಂಡೆ ಯೂಸ್ ಮಾಡಿರೋ ಕಲ್ಲೇನು ಬಳಸಿಲ್ಲ ಅಂತ.
ಹೊಲದಲ್ಲಿ ಸಿಗ್ತಾವಲ್ಲ ಕಲ್ಲುಗಳು, ಆ ತರ ಕಲ್ಲು ಅದೇನಿಲ್ಲ, ಈ ಅದಕ್ಕಿಂತ ಇದೇ ಚೆನ್ನಾಗಿರುತ್ತೆ.
ಹಾ
ಆ ಹೊಲದ ಕಲ್ಲುಗಳನ್ನ ಆಯ್ದ್ಬಿಟ್ಟು ಸ್ವಚ್ಛ ಮಾಡಿ ಹಾಕಿದ್ವಿ.
ಹಾ ಹಾ
ಮೇಲ್ ಬರ್ತಾ ಬರ್ತಾ ಚಿಕ್ಕ ಚಿಕ್ಕದು ಮಾಡ್ತಾ ಬಂದಿದ್ವಿ.
ಹಾ
ಪ್ರತಿ ಹಂತಗಳಿಗೂ ಕೂಡ ಈ ತರ ಸೊಳ್ಳೆ ಪರದ ಮೆಸ್ಗಳನ್ನ ಅಳವಡಿಸ್ತಾ ಬಂದಿದ್ವಿ. ಲಾಸ್ಟಿಗೆ ಮರಳು ಹಾಕೊಂಡಿದ್ವಿ. ಈ ತರ ಮರಳು ಮರಳು ಮಾತ್ರ ಸ್ವಲ್ಪ ಕರಗ ಸಾಧ್ಯತೆ ಇರುತ್ತೆ. ಇನ್ನು ಕಲ್ಲುಗಳು ಏನ್ ಕರಗಲ್ಲ ಇಷ್ಟು ನೀರಿಗೆ.
ಅಂದ್ರೆ ಮರಳು ಅಂತಂದ್ರೆ ಅದನ್ನ ಕ್ಲೀನ್ ಮಾಡ್ಕೋಬೇಕು ನಾವ್. ಅದ್ರಲ್ಲಿ ಏನು ನುಸಿ ಅಂತೀವಲ್ಲ, ಆ ನುಸಿ ತೆಗೆದ್ಬಿಟ್ಟು ಹಾಕ್ಬೇಕು ಅಂತ ಅನ್ಸತ್ತಲ್ಲ.
ಹಾ, ಅದೆಲ್ಲ ಕ್ಲೀನ್ ಮಾಡಿ. ಹ್ಮ್ ಹೌದೌದು, ನಾವು ಒಂದ್ ಟಬ್ಬಿಗೆಲ್ಲ ನೆನೆ ಹಾಕ್ಬಿಟ್ಟು ಅದೆಲ್ಲ ಉಜ್ಜಿ ಎಲ್ಲ ತೆಗ್ದು ಹಾಕಿದ್ವಿ.
ಹಾ ಹಾ ಹಾ
ಆ ಪ್ರತಿ ಒಂದು ವರ್ಷ ಎರಡು ವರ್ಷಕ್ಕೊಂದ್ಸರಿ ಮರಳನ್ನ ಬಿಸಿಲಿಗೆ ಒಣಗಿಸ್ಬಿಟ್ಟು ಅದ್ರಲ್ಲಿ ಅವಾಗ ಸಣ್ಣ ಪುಡಿಯಾಗಿರೋದೆಲ್ಲ ಅಲ್ಲಿ ಆಚೆ ಉಳಿಯುತ್ತೆ, ಬೆವರ್ಬಿಟ್ಟು ಹೊಸ ಮರಳು ತರ ಹಾಕ್ತಿವಿ ಇದ್ಲು ಚೇಂಜ್ ಮಾಡುವಾಗ.
ಹಾ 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 ಇದ್ಲು ಎಷ್ಟು ವರ್ಷಕ್ಕೆ ಒಂದ್ಸರಿ ಚೇಂಜ್ ಮಾಡ್ತೀರಾ?
ಎರಡು ವರ್ಷಕ್ಕೊಂದ್ಸಲ ಚೇಂಜ್
ಎರಡು ವರ್ಷಕ್ಕೆ ಒಂದ್ಸರಿ ಚೇಂಜ್ ಮಾಡ್ಲಿಲ್ಲ ಅಂದ್ರೆ ಏನ್ ತೊಂದ್ರೆ ಆಗುತ್ತೆ?
ಮಾಡ್ಲಿಲ್ಲ ಏನ್ ತೊಂದ್ರೆ ಏನಾಗಲ್ಲ, ಟೇಸ್ಟ್ ನೀರಿಂದು ಸ್ವಲ್ಪ ಕಡಿಮೆ ಆಗುತ್ತೆ.
ಹಾ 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 ಎಷ್ಟು ಎಷ್ಟು ಕೆಜಿ ಇದ್ಲು ಕಾಣುತ್ತೆ ಸರ್ ಈಗ? ನೀವು ಇದ್ಲು ಕೆಳಗಡೆ ಇದೆ, ಇದ್ಲು ಮೇಲ್ಗಡೆ ಮರಳಿದೆ.
ಹಾ ಹಾ ಅದ್ರ ಮೇಲೆ ಮರಳು ಹಾಕಿದ್ವಿ ಮರಳು ಹಾಕಿದ್ವಿ. ಹ್ಮ್
ಓಕೆ ಓಕೆ ಓಕೆ.
ಹೆಂಗಾಕಿರೋ ನಡೆಯುತ್ತೆ, ಬಟ್ ನೀರೇನ್ ನಿಲ್ಲಲ್ಲ, ಬಿದ್ದ ತಕ್ಷಣ ಹಿಡಿದು ಹೋಗ್ತಿರುತ್ತೆ. ಹಾಗಾಗಿ ಮರಳು ಮೇಲಿದ್ರೆ ಮರಳಿನಿಂದ ಇದ್ಲಿಗೆ ಹೋಗಿ ಹಂಗ್ ಪಾಸ್ ಆಗುವಾಗ ಸ್ವಲ್ಪ ಅದರ ಟೇಸ್ಟ್ ಸಿಗುತ್ತೆ. ಬ್ಯಾಕ್ಟೀರಿಯಾಗಳು ಮತ್ತೆ ಏನು ರೋಗಾಣುಗಳನ್ನ ಇದ್ಲು ಹೀರ್ಕೊಳ್ಳುತ್ತೆ ಅಂತಲೋ ಏನೋ ಒಟ್ಟು ಹೇಳ್ತಾರೆ. ಹಂಗಾಗಿ ಇದ್ದಲು ಬಳಕೆ ಇವಾಗಿಂದೆಲ್ಲ ಮುಂಚೆಯಿಂದಲೂ ಇದೆ.
ನಿಮಗೆ ಏನು ಸರ್ ಇದನ್ನೇ ರೈನ್ ವಾಟರ್ನೇ ಕುಡಿಯೋದಕ್ಕೆಲ್ಲ ಬಳಸ್ಬೇಕು ಅಂತ ಏನಕ್ಕೆ ಅನಿಸ್ತು ನಿಮಗೆ?
ಅಂದ್ರೆ ನೀರು ಈಗ ಒಳ್ಳೆ ನೀರ್ ಸಿಗಲ್ಲ, ಸಪ್ಪೆ ನೀರು. ಮುಂಚೆ ಊರುಗಳಲ್ಲಿ ಸೀನೀರ್ ಬಾವಿ ಅಂತಲೇ ಇದ್ದು, ನಮ್ಮೂರ್ಲೇ ಇತ್ತು ಸೀನೀರ್ ಬಾವಿ ಅಂತ.
ಹಾ, ಸೀನಿಯರ್ ಬಾವಿ.
ಕುಡಿಯಕ್ಕೆ ಆ ನೀರ್ ನೀರ್ನೇ ತಗೊಂಬತ್ತಿದ್ ನಾವು. ಇನ್ನ ಊರೊಳಗಡೆ ಇದ್ದ ನೀರು ಉಪ್ಪು ನೀರು ಚೆನ್ನಾಗಿರ್ಲ ಅದು ಅಂತ ಬಳಸಕ್ ಅದ್ ತಗೊಂಬತ್ತಿದ್ದು. ಕುಡಿಯಕ್ ಮಾತ್ರ ಒಂದ್ ಎರಡ್ ಬಿಂದಿಗೆ ಸೀನೀರ್ ಬಾವಿಯಿಂದ ತಗೊಂಬಂದು ಬಳಸ್ತಿದ್ವಿ.
ಆ, ಅಲ್ಲ ಸರ್, ಈಗ ನಿಮಗೆ ಇದನ್ನ ಮಾಡಿದಿರಲ್ವಾ, ಇದನ್ನ ಮಾಡಿರೋದಕ್ಕೆ ನೀವೆಲ್ಲಾರು ಟ್ರೈನಿಂಗ್ ಏನಾರು ಹೋಗಿದಿದ್ರ?
ಹಾ,
ಈ ವೈಡಿ ಎಲ್ಲ ಯಾವ ತರ ನಿಮಗೆ ಅನ್ಸಿದ್ದು? ನೀವೇ ಡಿಸೈನ್ ಮಾಡ್ಕೊಂಡ್ ಮಾಡಿದ್ರ ಯಾವ ತರ?
ಇಲ್ಲ, ಇದು ಬೈಎಫ್ ಅಂತ ಒಂದ್ ಸಂಸ್ಥೆ ತಿಪ್ಟೂರ್ಲಿ ಇತ್ತು, ಈಗ್ಲೂ ಇದೆ ಅದು ಬೈಎಫ್ ಅಂತ.
ಹಾ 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 ಇದೆ.
ಅವ್ರು ಬಂದು ಡೆನ್ಮಾರ್ಕ್ ದೇಶದ ಒಂದು ಪ್ರಾಜೆಕ್ಟ್ಸ್ ಅನ್ನ ತಂದು ಇಲ್ಲಿ ಇಂಪ್ಲಿಮೆಂಟ್ಸ್ ಮಾಡಿದ್ರು. ಅಲ್ಲಿ ಅಂದ್ರೆ ಅಲ್ಲಿಂದ ಇಲ್ಲಿ ಪ್ರಾಜೆಕ್ಟ್ಸ್ ಮಾಡ್ಲಿಕ್ಕೆ ಡೊನೇಟ್ ಬಂತು. ಆ ಡೊನೇಟ್ ಅಲ್ಲಿ ತಿಪ್ಟೂರ್ಲಿ ಬೈಎಫ್ ಅಂತ ಹೇಳಿ ಸಾವಿರ ಎಕರೆ ಒಂದೇ ಪ್ರದೇಶದಲ್ಲಿ ಹಾಸನ ರಸ್ತೆಯಲ್ಲಿ ಲೀಸ್ ತಗೊಂಡು ಅಲ್ಲಿ ಸಂಸ್ಥೆಯನ್ನ ಸ್ಥಾಪನೆ ಮಾಡಿದ್ರು ಆ ಟೈಮಲ್ಲಿ. ಆ ಒಂದು ಅದರದೊಂದು ಯೂನಿಟ್ ನಮ್ಮೂರ್ಲಿ ಬಂದಿತ್ತು ದೊಡ್ಡಮೇಟೆ ಕುರ್ಕಿಲಿ. ನಾವು ಹೈಸ್ಕೂಲ್ ಓದ್ತಿದ್ದೆವು.
ಹಾ ಹಾ ಹಾ
ಇಲ್ಲಿ ಬಂದಾಗ ಇಲ್ಲೇನ್ ಮಾಡಿದ್ರು, ಇನ್ಸಿಮೇಷನ್ ಮಾಡೋದು ಜಾರಿಗೆ ತಂದ್ರು ಹಸುಗಳಿಗೆ, ಕ್ರಾಸ್ ಫೀಡ್ಸ್ ಮಾಡ್ಲಿಕ್ಕೆ.
ಹಸುಗಳಿಗೆ. ಹಾ ಹಾ ಹಾ
ನಮ್ಮೂರಿಗೆ ಬಂದು ನಮ್ದು ಹಸು ಈಟಿಗೆ ಬಂದಿದೆ ಅಂತ ನಾವು ಹೇಳೋದ್ರೆ ಅವ್ರಿಗೆ ಬಂದು ನಮ್ಮ ಹಸಿಗೆ ಅವರು ಕ್ರಾಸ್ ಬ್ರೀಡ್ ಇನ್ಸಿಮೇಷನ್ ಮಾಡಿ ನಮಗೆ ಐದು ರೂಪಾಯಿ ಆರು ರೂಪಾಯಿ ದುಡ್ಡು ಕೊಟ್ಟು ಹೋಗೋರು.
ಓ ಹ್ಮ್
ಅಲ್ಲಿ ಅದು ಇಲ್ಲಿ ಯೂನಿಟ್ ಇತ್ತಲ್ಲ, ಅಲ್ಲೊಂದ್ಸರಿ ನಮ್ದು ಮನೆಗೆ ಕರೆಯಕ್ಕ ಏನಕ್ ಬಂದಾಗ ಅವ್ರೊಂದ್ಸರಿ ಪರಿಚಯ ಆಯ್ತು.
ಹಾ
ನಮ್ದು ಆಫೀಸು ತಿಪ್ಟೂರ್ಲಿದೆ ಹೆಡ್ ಆಫೀಸು, ನೀವು ಒಂದ್ಸಲ ಬನ್ನಿ ಅಂತ ಒಂದ್ಸರಿ ಕರೆದಿದ್ರು. ಬಹಳ ವರ್ಷಗಳು ಹೋಗಿರ್ಲಿಲ್ಲ. ಆಮೇಲೆ ನಾವು ಒಂದ್ ಸಂದರ್ಭ ಹಿಂಗೆ ಅದ್ರದ್ದು ಒಂದು ಮ್ಯಾಗಝೈನ್ ಬರ್ತಿತ್ತು, ಸಿರಿ ಸಮೃದ್ಧಿ ಅಂತ ಹೇಳಿ. ಆ ಪತ್ರಿಕೆ ತರಿಸ್ತಿದ್ದೆ ನಾನು ಶೇರ್ದಾರರಾಗಿ, ಮಂತ್ಲಿ ಮ್ಯಾಗಝೈನ್. ಅದರಲ್ಲಿ ಒಂದು ಪೇಪರ್ ಕಾಲ್ ಕೊಟ್ಟಿದ್ರು, ಒಂದು ದಿನದ ಮಳೆ ಕೊಯ್ಲು ಕಾರ್ಯಾಗಾರ ಆ ಅಂತ ಹೇಳ್ಬಿಟ್ಟು ಅಳವಡಿ ಎಷ್ಟನೇ ತಾರೀಕು ನಾವು ಮಾಡ್ತಾ ಇದ್ವಿ, ಆಸಕ್ತರು ಭಾಗವಹಿಸಬಹುದು, ಪ್ರವೇಶ ಶುಲ್ಕ ನೂರು ರೂಪಾಯಿಗಳು, ಮುಂಗಡವಾಗಿ ಯಾರು ಕೊಡ್ತಾರೆ ಅವರಿಗೆ ನಾವು ಕೊಡ್ತೇವೆ, ಅವಕಾಶ ಇರುತ್ತೆ, ಸೀಮಿತ ಸಂಖ್ಯೆಯ ಅವಕಾಶಗಳು ಅಂತ ಹೇಳಿ ಕೊಟ್ಟಿದ್ರು.
ಅಂದ್ರೆ ಅದು ಸುಮಾರು ಎಷ್ಟು ವರ್ಷದಿಂದ ಆಯ್ತು ಸರ್ ನೀವು ಟ್ರೈನಿಂಗ್ ತಗೊಳಕ್ ಹೋಗಿದ್ದು ಎಷ್ಟು ವರ್ಷದಿಂದ?
ಎರಡ್ ಸಾವಿರದ ಮೂರರಲ್ಲಿ ಅನ್ಸುತ್ತೆ.
ಅಂದ್ರೆ ಎರಡ್ ಸಾವಿರದ ಮೂರರಲ್ಲಿ ಅಂತಂದ್ರೆ ಅಷ್ಟೊತ್ತಿಗೆ ಆಲ್ರೆಡಿ ನಾವು ಕುಡಿಯೋ ನೀರು ಕಲುಷಿತ ಆಗಿ ಕೆಟ್ಟೋಗಿತ್ತು ಅಂತ.
ಹಾ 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 ಅಷ್ಟ್ರೊಳಗಡೆ ಎಲ್ಲ ಪೇಪರ್ಗಳಲ್ಲೆಲ್ಲ ಬರ್ತಿತ್ತು. ಆ ಗುಡಿ ಬಂಡೆ ತಾಲೂಕಲ್ಲಿ ಎಲ್ಲ ಹುಟ್ಟ ಮಕ್ಕಳೆಲ್ಲ ಆ ಇದಾಗಿ ಅಂಗವಿಕಲರಾಗಿ ಹುಟ್ಟುತ್ತಾರೆ, ಅಲ್ಲಿ ಕಡೆ ಹಲ್ಲುಗಳೆಲ್ಲ ಹಾಳಾಗಿರುತ್ತೆ, ಹಳದಿ ಆಗಿರುತ್ತೆ, ಫ್ಲೋರೈಡ್ ಜಾಸ್ತಿ ಆಗಿ ಅಲ್ಲೆಲ್ಲ ಉದುರಿ ಹೋಗುತ್ತೆ, ಮೂಳೆಗಳೆಲ್ಲ ಬಹಳಷ್ಟು ಡ್ಯಾಮೇಜ್ ಆಗುತ್ತೆ ಅಂತ ಎಲ್ಲ ಅಂತ ಹೇಳಿತ್ತು.
ಹಾ ಹಾ ಹಳದಿ ಹಳದಿ ಫ್ಲೋರೈಡ್ ಜಾಸ್ತಿ. ನೋಡ್ರಿ, ಅವಾಗ್ಲೇ ಅಷ್ಟೊಂದ್ ಪರಿಣಾಮ ಬೀರ್ತಿತ್ತು ಅಂದ್ರೆ ಈಗ ಅದಕ್ಕಿನ್ನ ಜಾಸ್ತಿನೇ ಆಗಿದೆ.
ಹೌದು, ಜಾಸ್ತಿ.
ಕೊಳವೆ ಬಾವಿಗಳು ಜಾಸ್ತಿ ಆಗ್ತಾ ಬಂದು ನೀರ ಎತ್ತ ಜಾಸ್ತಿ ಆಗ್ತಾ ಹೋಯ್ತು.
ಹೌದು, ಜಾಸ್ತಿ
ಈಗ ಈಗ ಒಂದ್ ಲೆಕ್ಕ ನೋಡ್ಕೊಂಡ್ರೆ ಸರ್ಕಾರಗಳು ಅದಕ್ಕೆಲ್ಲ ಸವಲತ್ತು ಕೊಡ್ತಾ ಇದೆ, ಆ ವಾಟರ್ನ ರೀಫಿಲ್ ಮಾಡೋದು ಯಾವ ತರ ಅದಕ್ಕೆಲ್ಲ ಸವಲತ್ತು ಕೊಡ್ತಾ ಇದೆ.
ಕೊಡ್ತಾ ಇದೆ.
ಬಟ್ ಜನ ಬಳಸ್ಕೊಂತಿಲ್ಲ.
ಹೌದು
ಆ ಅದ್ರಲ್ಲಿ ಹೆಂಗೆ ಯಾರ್ದು ತಪ್ಪು ಅಂತ ಹೇಳಕ್ ಆಗಲ್ಲ. ಕೆಲವ್ರು ಜಾಗ ಕಡಿಮೆ ಇದೆ ಅಂತ ಇನ್ನೊಂದು ಏನೋ ಅದ್ ಆಗ್ತಾ ಇದೆ.
ಹೌದು
ಬಟ್ ಆದ್ರೆ ಇಂಥ ಒಳ್ಳೆ ವಿಷಯಗಳಿಗೆ ತುಂಬಾ ಜನ ಗಮನ ಕೊಡ್ತಿಲ್ಲ.
ಹೌದು
ಈಗ ನಾವು ನೋಡ್ತಾ ಹೋದ್ರೆ ನೀವು ಎರಡ್ ಸಾವಿರದ ಮೂರರಲ್ಲೇ ಆತರ ಟ್ರೈನಿಂಗ್ ಮಾಡಿದ್ರು, ಯಾವ್ದೋ ಒಂದ್ ಸಮಸ್ಯೆ ಅದ್ರ ಬಗ್ಗೆ ತುಂಬಾ ತಲೆ ಕೆಡಿಸ್ಕೊಂಡು ಅಷ್ಟೊಂದ್ ಮಾಡಿದೆ ಅಂತಂದ್ರೆ ಸುಮ್ನೆ ಅಂತೂ ಮಾಡಿರಲ್ಲ.
ಹೌದು ಮಾಡಿಲ್ಲ.
ಜನಗಳ ಆರೋಗ್ಯದ ಮೇಲೆ ತುಂಬಾ ಪರಿಣಾಮ ಬೀರ್ತಾ ಇದೆ ಅಂತ ಮಾಡಿರ್ತಾರೆ.
ಅವರು ಆ ಬೈಫ್ ಸಂಸ್ಥೆ ವತಿಯಿಂದ ಅಲ್ಲಿ ತೊಂದರೆಗೆ ಒಳಗಾಗಿದ್ರಲ್ಲ ಆ ತಾಲೂಕಲ್ಲಿ, ಆ ಒಂದಷ್ಟು ಆಯ್ಕೆ ಗ್ರಾಮಗಳನ್ನ ಆಯ್ಕೆ ಮಾಡಿ
ಹ. ಹ.
ಅವರಿಗೆಲ್ಲ ಉಚಿತವಾಗಿ ಮಳೆ ಕೊಯ್ಲು ಮಾಡಿಕೊಟ್ರು.
ಹಾ ಹಾ ಹಾ
ಗುಡಿಸಲಿರೋರ್ಗೂ ಕೂಡ ಮಳೆ ಕೊಯ್ಲು ಮಾಡಿಕೊಟ್ರು, ಗುಡಿಸಲಿಗೂ ಕೂಡ.
ಗುಡಿಸ್ಲಿಗೆ ಗುಡಿಸ್ಲಿಂದ ಮೇಲಿಂದ ಬರೋ ನೀರ್ನೇ
ಗುಡಿಸಲಿಗೆ ನೀರ್ನ ಗುಡಿಸಲಿಂದ ಬರೋ ನೀರ್ನೇ ಗುಡಿಸಲಿಗೆ ಪ್ಲಾಸ್ಟಿಕ್ ಹೊದಿಕೆಗಳನ್ನ ಹಾಕಿ ಅದರಿಂದ ಇಳಿದ ನೀರನ್ನೇ ಸ್ಟೋರ್ ಮಾಡಿ ಕುಡಿಯಕ್ಕೆ ಅವ್ರ ಮನೆಗೆ ಕೊಟ್ಟು ಬಂದಿರೋ ಫೋಟೋಗಳೆಲ್ಲ ಕೊಟ್ಟಿದ್ರು ನಮಗೆ, ತೋರಿಸಿದ್ರು ಅವಾಗೆಲ್ಲ ಹೆಂಗ್ ಹೆಂಗ್ ಮಾಡಿದೀವಿ ಅಂತ ಹೇಳಿ.
ಹಾ ಹಾ ಹಾ
ಈಗ ಒಂದ್ ಚಿಕ್ಕ ಗುಡಿಸ್ಲಿದೆ ಅಂತಂದ್ರೆ ಗುಡಿಸ್ಲಿಗೆ ಪ್ಲಾಸ್ಟಿಕ್ ಹೊದಿಕೆ ಹಾಕ್ಬಿಟ್ಟು ಅದೇ ನೀರ್ ಸ್ಟೋರ್ ಬರಂಗ್ ಮಾಡಿ ಅವ್ರಿಗೆ ಕುಡಿಯಕ್ ನೀರಿಗೆ ಅಷ್ಟೇ, ಬಳಕೆಗೆ ಬೇರೆ ನೀರು ಇರುತ್ತಲ್ಲ, ಕುಡಿಯೋ ನೀರಿಗೆ ಅಂತ ಹೇಳ್ಬಿಟ್ಟು ಅವ್ರ ಆ ತರದ್ದೆಲ್ಲ ಮಾಡ್ಕೊಟ್ಟಿದ್ರು. ಅವ್ರವ್ರ ಮನೆ ಎಷ್ಟೆಷ್ಟು ಇರುತ್ತೆ ಅಷ್ಟಷ್ಟು ಕೆಪಾಸಿಟಿ ಟ್ಯಾಂಕ್ ಗಳನ್ನ ಕಟ್ಟಿಕೊಟ್ಟು ಆ ಪ್ರಾಯೋಗಿಕವಾಗಿ ಮಾಡಿದ್ರು ಅವರು. ಅಂದ್ರೆ ಮಾಡಿದ್ರು ಅನ್ನೋದು ಮುಖ್ಯ ಆಗಲ್ಲ, ನಿರ್ವಹಣೆ ನಿರ್ವಹಣೆ ಏನಿದೆ ಅದು ಬಹಳ ಮುಖ್ಯ ಆಗುತ್ತೆ.
ಅದನ್ನ ನಾವ್ ಎಷ್ಟ್ ದಿನ ಉಳಿಸ್ಕೊಂಡು ಬಳಸ್ಕೊಂಡು
ನಿರ್ವಹಣೆ ಮಾಡೋದು ಬಹಳ
ಯಾವುದೇ ಸಂಸ್ಥೆ ಆದ್ರೂ ಅದನ್ನ ಮಾಡ್ಕೊಡ್ಬೋದು ಅಷ್ಟೇ.
ಹೌದು ಮಾಡ್ಕೊಡ್ಬೋದು.
ಅದನ್ನ ಉಳಿಸ್ಕೊಂಡ್ಬೇಕಾದ್ರು ಅದನ್ನ ಬಳಸ್ಕೋಬೇಕಾದ್ರು ಯಾರು ಫಲಾನುಭವಿಗಳು ಇರ್ತಾರೆ ಅವರೇ ಬಳಸ್ಕೋಬೇಕಾಗತ್ತೆ.
ಹೌದೌದು ಹೌದು ಅಲ್ಲ
ಈಗ ನೋಡಿ, ಅಷ್ಟೊಂದು ನೀವು ಎರಡ್ ಸಾವಿರದ ಮೂರಲ್ಲೇ ಹಿಂಗಾಗಿತ್ತು ಅಂತಂದ್ರೆ ಈಗ ನಿಮಗ್ ಅನ್ಸ್ದಂಗೆ ಈಗೇನು ಮನುಷ್ಯರ ಈಗೇನ್ ಮಾನವನ ದೇಹದ ಮೇಲೆ ಆಗ್ತಿದೆಯಲ್ಲ ಈ ರೋಗ ರುಜಿನಗಳು ಕಾಯಿಲೆಗಳು, ಇದಕ್ಕೆಲ್ಲ ನೀರು ಎಷ್ಟು ಪರ್ಸೆಂಟ್ ಕಾರಣ ಇರ್ಬೋದು ಅನ್ಸುತ್ತೆ?
ಹೌದು. ಅಂದ್ರೆ ಈಗ ಮನುಷ್ಯ ಸಹಜವಾಗಿ ಬದುಕಕ್ ಬೇಕಾಗಿರೋದು ಗಾಳಿ, ನೀರು ಎರಡೇನೆ ಮುಖ್ಯವಾಗಿ. ಆಹಾರ ಇಲ್ಲದೆ ಇದ್ರು ಎಷ್ಟೋ ದಿನ ಬದುಕ್ತಾರೆ, ನೀರು ಗಾಳಿ ಬೇಕೇ ಬೇಕು.
ಹಿಂದೆ ಎಲ್ಲ ಋಷಿ ಮುನಿಗಳು ಆ ನಾವ್ ನೋಡಿದ್ರೆ ಬರೇ ನೀರು ಗಾಳಿ ಕುಡಿದ್ಬಿಟ್ಟು ಬದುಕ್ತಾ ಇದ್ರು.
ಹೌದು, ಬದುಕ್
ನಾವು ಕೆಲವೊಂದು ಬುಕ್ಸ್ ಗಳಲ್ಲಿ ವಿಚಾರಗಳು ತಿಳ್ಕೊಬೇಕಾದ್ರೆ ಏನಾಗುತ್ತೆ ಅಂದ್ರೆ, ಅದು ನೀರು ಗಾಳಿ ಕುಡಿದ್ ಬದುಕ್ತಾ ಇದ್ರು ಅಂತಂದ್ರೆ ಆ ನೀರಲ್ಲಿ ಗಾಳಿಲಿ ಅಷ್ಟು ಸತ್ವ ಇತ್ತು.
ಹೌದು, ಸತ್ತೋಯ್ತು.
ಅದನ್ನ ಅಬ್ಸರ್ವ್ ಮಾಡೋಂತ ಶಕ್ತಿ ಇವ್ರ ದೇಹಕ್ಕಿತ್ತು. ಅದ್ರಲ್ಲಿರೋ ಎನರ್ಜಿನ ಅಬ್ಸರ್ವ್ ಮಾಡೋಂತ ಶಕ್ತಿ.
ಈಗ ಬೆಟ್ಟ ಗುಡ್ಡಗಳಿಗೆ ನಾವು ಚಾರಣ ಹೋದ್ರೆ ಆ ದಿನಗಟ್ಲೆ ಇದ್ರು ಹಸಿವೆ ಆಗಲ್ಲ ಅಲ್ಲಿ, ಯಾಕೆಂದ್ರೆ ಆ ವಾತಾವರಣ ಹಂಗಿರುತ್ತೆ, ಗಿಡಗಳ ಗಾಳಿ ಸೇವನೆ ಆತರ ಇರುತ್ತೆ, ಎನರ್ಜಿನೇ ಇರುತ್ತೆ.
ಹಾ, ಹಸಿವೆ ಆಗಲ್ಲ. ಹಾ ಹಾ, ಆ ವಾತಾವರಣ ಹಂಗಿರುತ್ತೆ. ಹಾ, ಆ ಗಾಳಿಲಿರೋ ಎನರ್ಜಿನೇ ನಮಗೆ ಶಕ್ತಿ ಕೊಡ್ತಾ ಇರುತ್ತೆ.
ಹಾ, ಇಲ್ಲಿ ಸಿದ್ದಪ್ಪನ ಬೆಟ್ಟದಲ್ಲಿ ಮಜ್ಜಿಗೆ ಹಳ್ಳ ಅಂತ ಇದೆ, ಆ ಮಜ್ಜಿಗೆ ಹಳ್ಳದ ನೀರು ಕುಡಿದ್ರೆ ಹೊಟ್ಟೆ ತುಂಬಿದಂಗೆ ಆಗೋಗುತ್ತೆ. ನಮ್ಗೆ ವರ್ಷ ಪೂರ್ತಿಯಾಗಿ ನೀರ್ ತರ್ಬೇಕು, ಫಿಲ್ಟರ್ ನೀರ್ ತರ್ಬೇಕು ಅಂತಲೇ ಆಗ್ಲಿ, ಕುಡಿಯಕ್ ನೀರಿಲ್ಲ ಅಂತಲೇ ಆಗ್ಲಿ, ಅದ ಕಡೆ ನೀರಿನ ಬಗ್ಗೆ ಆಲೋಚನೆನೇ ಇಲ್ಲ ಪೂರ್ತಿ. ಆ ವಾಟರ್ ಫಿಲ್ಟರ್ಗಳು ಅಳವಡಿಸೋ ಅವಶ್ಯಕತೆ ಇಲ್ಲ, ಏನು ಇಲ್ಲ. ಮಳೆ ಬಂದಾಗ ಈ ಸಹಜ ಫಿಲ್ಟರ್ ಅಲ್ಲಿ ಫಿಲ್ಟರ್ ಆಗಿ ಒಳಗಡೆ ಹೋಗಿದ್ ನೀರು ನಾವು ಆನ್ ಮಾಡ್ಕೊಂಡು ಸ್ವಿಚ್ ಹಾಕೊಂಡು ಮೋಟರ್ ಅಲ್ಲಿ ಎತ್ಕೊಂಡಾಗ ಅವಾಗ ಅಷ್ಟೇ ಅದು ಆಚೆಗೆ ಬರುತ್ತೆ ನೀರು. ಅಲ್ಲಿವರೆಗೂ ನಾವೀಗ ಈ ಮ್ಯಾನುವಲ್ ಅನ್ನ ವಾಶ್ ಮಾಡುವಾಗ ಅಷ್ಟೇ ತೆಗಿತೀವಿ.
ಅದು ಎಷ್ಟು ವರ್ಷಕ್ಕೊಂದ್ಸರಿ ವಾಶ್ ಮಾಡ್ತೀರಾ ಸರ್?
ಒಂದ್ ಎರಡು ವರ್ಷಕ್ಕೊಂದ್ಸಲ ಮಾಡ್ತೀವಿ, ಕೆಲವು ಟೈಮ್ ವರ್ಷಕ್ಕೊಂದ್ಸರಿನೂ ಮಾಡ್ತೀವಿ.
ಎರಡು ವರ್ಷಕ್ಕೊಂದ್ಸರಿ. ಈಗ ಅದರಲ್ಲಿ ನೀವು ವಾಶ್ ಮಾಡ್ಲಿಲ್ಲ ಅಂತಂದ್ರು ಅಂತ ಏನು ಡಸ್ಟ್ ಎಲ್ಲ ಏನಿರಲ್ಲ.
ಏನಾಗಿರಲ್ಲ, ಏನಿರಲ್ಲ,
ಈಗ ಅದು ನೀವು ಕ್ಲೋಸ್ ಮಾಡಿದಿರಲ್ವಾ, ಈಗ ಹುಳ ಆಗೋದು ಅದೆಲ್ಲ ಏನಾಗಲ್ಲ?
ಹಾ, ಏನಾಗಲ್ಲ.
ಏನಾಗಲ್ಲ. ಕೆಲವ್ರು ಹೇಳ್ತಾರಲ್ಲ ಮಳೆ ನೀರು ಜಾಸ್ತಿ ಇಟ್ರೆ ಹುಳ ಆಗುತ್ತೆ, ಅದೆಲ್ಲ ಏನಾಗಲ್ಲ.
ಗಾಳಿ ಏನಾಗಲ್ಲ, ಬೆಳಕು ಬಿದ್ರೆ ಉಳಾಗತ್ತೆ, ಯಾವುದೇ ನೀರು ಅಷ್ಟೇ.
ಹಾ ಹಾ, ಓಕೆ ಓಕೆ.
ಹ ಈಗ ನಾವು ಬಚ್ಚಲು ಮನೆಗಳಲ್ಲಿ ತೊಟ್ಟಿ ಮಾಡಿಸಿರೋರು ಮುಂಚೆ, ಬಚ್ಚಲು ಮನೇಲಿ ಒಂದು ಅಂಡೆ ಒಲೆ ಮತ್ತೊಂದು ತೊಟ್ಟಿ ನೀರ್ ಇಟ್ಕೊಳಕ್ಕೆ.
ತೊಟ್ಟಿ.
ತೊಟ್ಟಿಯನ್ನ ಉಜ್ಜಿ ತೊಳಿತಿರ್ಲಿಲ್ಲಲ್ಲ, ಎಷ್ಟೋ ದಿವ್ಸಗಳಾಗೋದು ತೊಳೆಯುವಷ್ಟೊತ್ತಿಗೆ, ಅದು ಪಾಚಿ ಕಟ್ತಿರ್ಲಿಲ್ಲ.
ತೊಳಿತಿರ್ಲ, ಪಾಚಿ ಕಟ್ಟಿರ್ಲ,
ಅದೇ ಮನೆ ಮುಂದ್ಗಡೆ ಒಂದ್ ತೊಟ್ಟಿ ಇಟ್ಟಿದ್ರೆ ಅದು ಪಾಚಿ ಕಟ್ಟಿಲ್ಲ.
ಪಾಚಿ ಕಟ್ಟಿರ.
ನಾವು ತೋಟದಲ್ಲಿ ತೊಟ್ಟಿ ಇಟ್ಟಿದ್ರೆ ಅದು ಪಾಚಿ ಕಟ್ಟುತ್ತೆ. ನೆರಳು ಇದ್ದಾಗ ಅದು ಪಾಚಿ ಕಟ್ಟಲ್ಲ, ಬೆಳಕು ಬಿದ್ದಾಗ ಪಾಚಿ ಕಟ್ಟುತ್ತೆ. ಇದೀಗ ಏನಾಗಿದೆ ಅಂದ್ರೆ ಗಾಳಿನೂ ತುಂಬಾ ಸೂಕ್ಷ್ಮವಾಗಿ ಆಡುತ್ತೆ. ಯಾಕೆಂದ್ರೆ ಇದರಲ್ಲಿ ಇರುವೆಗಳು ಕೂಡ ಹೋಗೋಷ್ಟು ಜಾಗಿಲ್ಲ, ಇದು ಮ್ಯಾನ್ಯುವಲ್ ಇದ್ರಲ್ಲಿ ಅಷ್ಟು ಟೈಟ್ ಇದೆ ಇದು ಪೂರ್ತಿ.
ಹಾ ಹಾ ಹಾ
ಆದ್ರೂ ಗಾಳಿ ಆಡುತ್ತೆ, ಸ್ವಲ್ಪ ಲೈಟ್ ಆಗಿ ಆಡ್ಬೋದು. ಅಷ್ಟು ಗಾಳಿ ಆಡಿದ್ರು ಏನು ಆಗಲ್ಲ, ಒಂದು ಸ್ವಲ್ಪನೂ ಹುಳ ಆಗಿರಲ್ಲ.
ಏನ್ ತೊಂದ್ರೆ?
ನಾವು ಬೈಫ್ ಸಂಸ್ಥೆಯಲ್ಲಿ ನೋಡಕ್ ಹೋದಾಗ ಅವರು ಹಿಂಗು ಬಿಟ್ಟಿರ್ಲಿಲ್ಲ, ಅವರು ಇದನ್ನ ಮ್ಯಾನುವಲ್ ಮುಚ್ಚಿಬಿಟ್ಟು ಇದ್ರ ಮೇಲೆ ಮರಳುಗುಡ್ಡೆ ಹಾಕಿದ್ರು.
ಹಾ
ಮತ್ತೆ
ಹಾ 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 ಅಂದ್ರೆ ಗಾಳಿ ಆಡಿದ್ರೆ ಏನ್ ಏನ್ ಆಗ್ಬೋದು ಅಂತ?
ಗಾಳಿನೂ ಆಡಬಾರ್ದು ಅಂತ ಅವ್ರ ಕಾನ್ಸೆಪ್ಟ್ ಇರೋದು.
ಗಾಳಿ ನೋಡ್ಬಾರ್ದಾ?
ಹ್ಮ್ ಹ್ಮ್
ಅದು ಭೂಮಿ ಒಳಗಡೆ ಹೆಂಗೆ ಇರುತ್ತೆ ಅದೇ ತರ ಇರ್ಬೇಕು.
ಹಾ ಅದೇ ತರ ಇದ್ಬಿಡು.
ಹಾ, ಅದ್ ಆ ತರ ಇರುತ್ತೆ.
ಹಾ ಅಂದ್ರೆ ನಮ್ದು.